ಸಭೆಯ ಆರಂಭದಲ್ಲಿಯೇ ಹಿಂದಿನ ಪೂರ್ವಭಾವಿ ಸಭೆಯಲ್ಲಿ ಹೊರಹೊಮ್ಮಿದ ಸಲಹಾ ಸೂಚನೆಗಳ ಸ್ಥಿತಿಗತಿಗಳ ಪ್ರಗತಿ ಕುರಿತು ಏನಾಗಿದೆ ಎಂದು ಸಭೆಗೆ ಮಾಹಿತಿ ಒದಗಿಸಿದ್ದರೆ ಚೆನ್ನಾಗಿತ್ತು ಎಂದು ಸದಸ್ಯ ವೆಂಕಟೇಶ್ ಕುಲಕರ್ಣಿಯವರು ಪ್ರಶ್ನೆ ಎತ್ತಿದಾಗ, ಆಯವ್ಯಯ ಮಂಡನೆಯ ಸಭೆಯ ನಿರೂಪಿಸಿದ್ದವರು ಹಿಂದಿನ ವರ್ಷದ ಖರ್ಚು ವೆಚ್ಚಗಳ ಮಾಹಿತಿ ಕೊಡಲು ಮುಂದಾದಾಗ ಆಡಳಿತ ಪಕ್ಷದ ಸದಸ್ಯರೇ ಪ್ರಶ್ನೆಯ ಉದ್ದೇಶ ವಿವರಿಸಿದಾಗ ಆ ಅಧಿಕಾರಿ ನಿರುತ್ತರರಾದರು. ನಂತರ ಸಭೆಯಲ್ಲಿ ಅನೇಕರು ತಮ್ಮ ಸಲಹೆ ಸೂಚನೆ ನೀಡಿದರು.
ಹೇಳ್ದಂತದ್ರಾಗ ಅದ್ರಾಗ ಒಂದು ಇಲ್ಲ. ಎರಡು ಯಾವ ಇಲ್ಲ. ಹದಿನೇಳು ಹದಿನೆಂಟರಲ್ಲಿ ಸರ್, ಅದರ ಬಗ್ಗೆ ಮಾಹಿತಿ ಕೊಡಿ. ಎರಡು ಸಾವಿರ ಹದಿನೇಳು ಹದಿನೆಂಟರಲ್ಲಿ ವಾರ್ಡ್ ನಂಬರ್ ಹದಿಮೂರನಲ್ಲಿ ಚಿತಾಗಾರದಲ್ಲಿ ಮಿಷಿನ್ ಕೂಡಿಸಿರಿ ಒಂದು ಕೋಟಿ ಎಪ್ಪತ್ತು ಲಕ್ಷ. ಇವತ್ತಿಗೆ ಎಷ್ಟು ವರ್ಷ ಆಯಿತು? ಯಾರು ದುಡ್ಡು ಒಂದು ಕೋಟಿ ಎಪ್ಪತ್ತು ಲಕ್ಷ ಇದುವರೆಗೆ ಮಿಷಿನ್ ಜಂಗ ನಟ್ಟ ಮಂಡೆಗೆ ಹಾಕ್ತೀರ ಅನ್ನಬಾರಿಗೆ. ಈಗ ಏಳು ವರ್ಷದಿಂದ ಹೇಳ್ಕಂತ ಬಂದೀವಿ ಸರ್ ನಾವು ಮೀಟಿಂಗ್ನಾಗ, ಆಗಿಲ್ಲ ಇಂಪ್ಲಿಮೆಂಟು. ಲಕ್ಷ ರೂಪಾಯಿ ಡೊನೇಷನ್ ತೊಗೊಂತಾರೆ ಅವರು. ಒಂದು ಲಕ್ಷ ಕಾನ್ವೆಂಟ್, ಒಂದು ಲಕ್ಷ ಐವತ್ತು ಸಾವಿರ ಕಮ್ಮಿ ಇಲ್ಲ. ಇವಕ್ಕೆ ನೀವು ರೆವೆನ್ಯೂ ಯಾಕೆ ಹಾಕಿಲ್ಲ? ನಗರಸಭೆಗೆ ರೆವೆನ್ಯೂ ಬರ್ತದಲ್ಲ, ಈ ಮಹಾನಗರ ಪಾಲಿಕೆ ಆಯಿತು, ಡೆವಲಪ್ ಆಗ್ತದಲ್ಲ, ಇವ್ರಿಗೆ ಯಾಕೆ ಬಿಡ್ತೀರಿ ನೀವು? ಅದ್ರದ್ದು ಏನೇನೋ ಒಂದು ಬೇಕಲ್ಲ ಮಾಹಿತಿ, ಪಬ್ಲಿಕ್ ಬೇಕಲ್ಲ. ಸಣ್ಣವ್ನು ಮುನ್ನೂರು ರೂಪಾಯಿ ಕಟ್ಲಿಕ್ಕೆ ಅವ್ನ ಮನೆ ಮುಂದೆ ಬಂದು ಕೊಡ್ತಾನೆ ಬಿಲ್ ಕಲೆಕ್ಟರ್. ಏ ಕಟ್ಟು ಬರ್ತಿದೆಯಲ್ಲ, ಕಟ್ತಿದೆಯಲ್ಲ, ನಾಳೆ ಕಟ್ ಮಾಡಲೆ ಏನು ಕಟ್ ಹಾಂ ಅದು ಹೋಗತಿ. ಪಂಪ್ ಎಷ್ಟು ಬೇರೆ ಫೇಲ್ ಆಗ್ತದೆ ಸರ್. ಸಾರ್ವಜನಿಕರಿಗೆ ನೀರು ವಾರದಲ್ಲಿ ನಾಲ್ಕು ಮೂರು ದಿನ ಬರೋದಿಲ್ಲ ನೀರು, ವಾರದಲ್ಲಿ ಮೂರು ದಿನ ಬರೋದಿಲ್ಲ. ಬೇರಿಂಗ್ ಹೋದ್ರು ನಾಲ್ಕು ದಿನ ನೀರು ಬರೋದಿಲ್ಲ. ಅಂದರೆ ಸಾರ್ವಜನಿಕರಿಗೆ ಎಲ್ಲಿಗೆ ಹೋಗ್ಬೇಕು? ಹಾಂ, ಟ್ಯಾಕ್ಸ್ ಕಟ್ಟಲಿಲ್ಲ ಅಂದ್ರೆ ಮನೇಲಿ ಕಳಿಸ್ರಿ, ಬಿಲ್ ಕಲೆಕ್ಟರ್ ವಸೂಲು ಮಾಡ್ಕೊಂಡು ಬರ್ತಾರೆ. ಏನನ್ನು ಕೇಳಿದ್ರೆ ಕೇಳಿದ್ರಪ್ಪ ಆಫೀಸರ್ ಅಂತಾರೆ. ಆಫೀಸರ್ ಫೋನ್ ರಿಸೀವೇ ಇಲ್ಲ. ಮೂರು ಸಾವಿರ ಕೆಲಸ, ಮೂವತ್ತು ಲಕ್ಷ ರೋಡ್ ಹಾಳಾಗೋದು. ಆಮೇಲೆ ಎಲ್ಲಿ ನೋಡು ನೀರು ಕೆಲವು ಏರಿಯಾದಾಗ ಬರ್ತಾವೆ, ಕೆಲವು ಏರಿಯಾದಾಗ ಟ್ವೆಂಟಿ ಫೋರ್ ಅವರ್ಸ್ ಪೋಲ್ ಆಗ್ತಾವೆ. ಫಿಫ್ಟಿ ಪರ್ಸೆಂಟ್ ನೀರು ಖಾಲಿ ಪೋಲ್ ಆಗ್ತಾವೆ, ಜನಕ್ಕೆ ಮುಟ್ಟೋದಿಲ್ಲ. ಏ ಸರ್, ದಯಮಾಡಿ ಅದನ್ನು ನೀವು ತೊಗೊಂಡು ಎಲ್ಲಿ ಟ್ಯಾಪ್ ಕಲೆಕ್ಷನ್ಗೆ ಆ ಬಜೆಟ್.
ಅಶೋಕ್ ಕುಮಾರ್ ಜೈನ್ ಮಾತನಾಡಿ, ನಗರದಲ್ಲಿ ಕಸ ವಿಲೇವಾರಿ ಹಾಗೂ ರಸ್ತೆ ಅಗಲೀಕರಣದ ಪ್ರಾಮುಖ್ಯತೆಯನ್ನು ಪ್ರಸ್ತಾಪಿಸಿ, ಪ್ರತಿ ರಸ್ತೆಯು ರಾಷ್ಟ್ರೀಯ ಹೆದ್ದಾರಿಗೆ ಸಂಪರ್ಕ ಕಲ್ಪಿಸುವ ನಿಟ್ಟಿನಲ್ಲಿ ರೂಪರೇಷೆ ತಯಾರಿಸುವಂತೆ ಸಲಹೆ ನೀಡಿದರು.
ಚಿಕ್ಕ ಚಿಕ್ಕ ರಸ್ತೆಗಳಿದಾವೆ. ಈಗ ಭೂಭವನ್ ರಸ್ತೆ, ಅದನ್ನ ಮೇನ್ ರೋಡ್ ಕೊಟ್ಬಿಟ್ರೆ ಅಗಲೀಕರಣ ಮಾಡಿ, ಅಂದ್ರೆ ಸರ್ಕಾರದ ಗೋಡೆ ತೆಗೆದ್ಬಿಟ್ರೆ ಆಯ್ತು. ನಮ್ಮ ಡಿ ಎಚ್ ಆಫೀಸ್ದು ಸೊಪ್ಪೆ ಬಜಾರ್ ರಸ್ತೆ, ಇವೆಲ್ಲ ಯಾವ್ದಾದ್ರು ದೊಡ್ಡ ಪ್ರೊಸೆಷನ್ ಹೋದ್ರೆ ಈ ಬೈಪಾಸ್ ಇಂದ ಪಾಸ್ ಆಗ್ಬಿಟ್ಟು ಹೋಗ್ತಾರೆ ಜನ, ವೆಹಿಕಲ್ಗಳು, ಎಲ್ಲೂ ಟ್ರಾಫಿಕ್ ತೊಂದರೆ ಆಗಲ್ಲ. ಇದು ಬಹಳ ಅಗತ್ಯ ಇದೆ ರಾಯಚೂರಿನಲ್ಲಿ. ಎಷ್ಟು ಅಗತ್ಯ ಐತೆ ಅಂದ್ರೆ ಇದ್ರ ಬಗ್ಗೆ ಯಾರಿಗೂ ಗಮನ ಇಲ್ಲ. ಸಣ್ಣ ಸಣ್ಣ ರಸ್ತೆಗಳು ಸಿಕ್ಕಾಪಟ್ಟೆ, ಈ ಪ್ಯಾರಲಲ್ ರಸ್ತೆಗಳನ್ನ ಒಟ್ಟ ಮೇನ್ ರೋಡ್ಗೆ ಕನೆಕ್ಷನ್ ಕೊಟ್ಬಿಡ್ಬೇಕು. ಈಗ ಜಾಕೀರ್ ಹುಸೇನ್ ಸರ್ಕಲ್ ರಸ್ತೆ ನವರಂಗ್ ದರ್ವಾಜೆಗೆ ಹೋಗುತ್ತೆ. ಅಲ್ಲಿ ಪಕ್ಕದಲ್ಲಿ ಒಂದು ನಾಲ್ಕು ಮನೆಗಳನ್ನ ಅವ್ರಿಗೆಲ್ಲೋ ಮನೆಗಳು ಕೊಟ್ಟು ಅದು ಲಿಂಗಸೂರು ರಸ್ತೆ ಕನೆಕ್ಷನ್ ಕೊಡಬೇಕು. ಅಲ್ಲಿ ಅದು ರಾಜಕಾಲುವೆ ಇದೆ, ಅದ್ರ ಮೇಲೆ ಒಂದು ಬ್ರಿಡ್ಜ್ ಮಾಡಬೇಕು. ಅಂದ್ರೆ ಏನು, ಒಟ್ಟಾರೆ ದಿನೇ ದಿನೇ ಸಂಚಾರ ದಟ್ಟಣೆ ಜಾಸ್ತಿ ಆಗಿದೆ. ಹಾಗಾಗಿ ಈ ಚಿಕ್ಕ ಚಿಕ್ಕ ರಸ್ತೆಗಳನ್ನ ಅಭಿವೃದ್ಧಿ ಪಡಿಸಿದ್ರೆ ಅಟ್ಲೀಸ್ಟ್ ಟ್ರಾಫಿಕ್ ಆದ್ರೂ ಮೂವ್ಮೆಂಟ್ ಆಗುತ್ತೆ, ಆಟೋ ರಿಕ್ಷಾಗಳಾಗ್ಲಿ ಟೂ ವೀಲರ್ ಆಗಲಿ, ಇದು ಯಾರಿಗೂ ತೊಂದರೆ ಆಗೋದಿಲ್ಲ.
ವಿಶ್ವನಾಥ್ ಪಟ್ಟಿ ಮಾತನಾಡಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಾಂಗಕ್ಕೆ ಆಯವ್ಯಯದಲ್ಲಿ ಅನುದಾನವನ್ನು ತೆಗೆದಿರಿಸಬೇಕು, ಅದು ಖರ್ಚಾಗುವಂತೆ ನೋಡಿಕೊಳ್ಳಬೇಕು ಎಂದು ಕೋರಿದರು.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಸಮುದಾಯದ ಏರಿಯಾನಲ್ಲಿ ಆ ಸಮುದಾಯಕ್ಕೆ ವಂಚನೆಗೊಳಗಾಗಿರ್ತಕ್ಕಂಥ ಸಮುದಾಯಕ್ಕೆ ಏನಾದರೂ ಒಂದು ಒಳ್ಳೇದು ಮಾಡ್ಬೇಕಂತ ಅದರದ್ದಾಗಿರ್ತಕ್ಕಂಥ ಮೀಸಲು ಅಮೌಂಟ್ ಇರ್ತದೆ. ಅದು ಬಜೆಟ್ನಲ್ಲಿ ಮಂಡನೆ ಮಾಡ್ತೀರಿ. ಯಾವ್ಯಾವ ವಾರ್ಡ್ನಲ್ಲಿ ಏನೇನು ಕಾರ್ಯಗತ ಆಯಿತು, ಯಾವ ಥರ ಇಂಪ್ಲಿಮೆಂಟೇಷನ್ ಆಯಿತು ಅನ್ನೋದು ಸ್ವಲ್ಪ ಭಾಳಷ್ಟು ಗೊಂದಲ ಇದೆ. ಅದು ಎಲ್ಲಿ ಅಭಿವೃದ್ಧಿನೇ ಆಗ್ತಾ ಇಲ್ಲ. ಕೇವಲ ತೋರಿಕೆಗೆ ಮಾತ್ರ ಹದಿನೆಂಟು ಪರ್ಸೆಂಟ್ ಬಜೆಟಲ್ಲಿ ನೀವೆಲ್ಲ ವ್ಯವಸ್ಥಿತವಾಗಿ ಮಾಡ್ಕೊಂತೀರಿ. ಎಕ್ಸಾಂಪಲ್ ಹೇಳ್ತೇನೆ, ಹದಿನಾಲ್ಕು ನಮ್ಮ ವಾರ್ಡ್ ನಂಬರ್ ಹದಿನಾಲ್ಕರಲ್ಲಿ ಒಂದು ಹೈಟೆಕ್ ಲೈಬ್ರರಿ ಬೇಕಾಗಿರ್ತದೆ ನಮ್ಮ ಸಮುದಾಯಕ್ಕೆ. ಎಲ್ಲ ವಿದ್ಯಾವಂತರು ಇರ್ತಾರೆ. ಹೋಗಿ ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಬುಕ್ ಕೊಟ್ಟು ಖರೀದಿ ಮಾಡೋಷ್ಟು ಯೋಗ್ಯತೆ ಇರಂಗಿಲ್ಲ ಕೆಲವು ಜನಕ್ಕೆ. ಇರ್ಲಾರ್ದಕ್ಕ ಒಂದು ಸಮುದಾಯದಕ್ಕೆ ಈ ಒಂದು ಹೈಟೆಕ್ ಲೈಬ್ರರಿ ಮಾಡ್ಬೇಕು. ಆಮೇಲೆ ಕಂಪ್ಯೂಟರ್, ಕಂಪ್ಯೂಟರ್ನಲ್ಲಿ ಇರ್ತಕ್ಕಂಥ ಮಾಹಿತಿಗಳನ್ನು ಕಂಪ್ಯೂಟರ್ ಒಂದು ತರಬೇತಿ ಸಂಸ್ಥೆ ಮಾಡಬೇಕು.
ಉಸ್ಮಾನಿಯಾ ತರಕಾರಿ ಮಾರುಕಟ್ಟೆ ಅಧ್ಯಕ್ಷ ಎನ್ ಮಹಾವೀರ್ ಮಾತನಾಡಿ, ಮಹಾನಗರ ಪಾಲಿಕೆಗೆ ತೆರಿಗೆ ಬರುವ ಮಳಿಗೆ ಹಾಗೂ ಮಾರುಕಟ್ಟೆಯ ಪುನರುಜ್ಜೀವನ ಹಾಗೂ ತೆರಿಗೆ ಬಾಕಿ ವಸೂಲಿಯನ್ನು ಕಟ್ಟುನಿಟ್ಟಾಗಿ ಮಾಡಬೇಕು ಎಂದು ಸಲಹೆ ನೀಡಿದರು.
ನಗರ ಮಹಾನಗರ ಪಾಲಿಕೆಗೆ ಯಾವ್ಯಾವ ಬಾಬತ್ತಿನಿಂದ ಏನಂತಂದ್ರೆ ಎಷ್ಟೆಷ್ಟು ಕರ ಬರ್ತಾ ಇದೆ, ಇಲ್ಲಿ ಮಹಾನಗರ ಪಾಲಿಕೆಯ ಮಳಿಗೆಗಳು ಎಷ್ಟಿದಾವ, ಮಾರ್ಕೆಟ್ಗಳು ಎಷ್ಟಿದಾವ, ಇನ್ನು ಬೇರೆ ಬೇರೆ ರೀತಿಯಲ್ಲಿ ಏನಂತಂದ್ರೆ ಯಾರ್ಯಾರು ಟ್ಯಾಕ್ಸ್ ಕಟ್ತಾರ, ಆ ಟ್ಯಾಕ್ಸ್ ಏನಂತಂದ್ರೆ ಸರಿಯಾದ ರೀತಿಯಲ್ಲಿ ಬರೋ ಬರೋ ರೀತಿಯಲ್ಲಿ ಏನಂತಂದ್ರೆ ತಾವು ಕ್ರಮ ವಹಿಸಬೇಕು. ಮುಂದಿನ ದಿನಗಳಲ್ಲಿ ಏನಂತಂದ್ರೆ ಈಗ ಬಹಳಷ್ಟು ಏರಿಯಾಗಳಲ್ಲಿ ಏನಂತಂದ್ರೆ ವಿದ್ಯುತ್ ಏನಂತಂದ್ರೆ ಕಂಬಗಳು ಇದ್ರೂ ಕೂಡ ಏನಂತಂದ್ರೆ ವಿದ್ಯುತ್ ಸೌಲಭ್ಯ ಇಲ್ಲ. ಆ, ಆ ಕಡೆ ಏನಂತಂದ್ರೆ ವಿದ್ಯುತ್ ಬಲ್ಬ್ಗಳು ಅಳವಡಿಸ್ತಾ ಇಲ್ಲ. ಉದಾಹರಣೆಗೆ ಏನಂತಂದ್ರೆ ಈಗ ನಾನು ಇರ್ತಕ್ಕಂಥ ಒಂದು ಏರಿಯಾ ಏನಂತಂದ್ರೆ ಕ-, ಸಂಪೂರ್ಣವಾಗಿ ಕತ್ತಲಲ್ಲಿದೆ. ಆಶ್ರಯ ಕಾಲೋನಿ ಮತ್ತು, ಆ, ಇದು ಚಂದ್ರಬಂಡ ರಸ್ತೆ ಇರುವ ಮಾರುತಿ ಲೇಔಟ್.
ಎಂ ವೀರಣ್ಣ ಎಂಬುವವರು ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯ ಒದಗಿಸಲು ಅನುದಾನ ಎತ್ತಿಡಬೇಕು ಹಾಗೂ ಎಲ್ಲಾ ನಗರಸಭೆ ಸದಸ್ಯರು ತಮ್ಮ ವಾರ್ಡಿನ ಶಾಲೆಗಳ ಬಗ್ಗೆ ಗಮನ ಹರಿಸಬೇಕು ಎಂದು ಹೇಳುತ್ತಿದ್ದಂತೆ ಕೆಲ ಸದಸ್ಯರು ಇದಕ್ಕೆ ಆಕ್ಷೇಪ ಎತ್ತಿದರು. ಎಲ್ಲಾ ಸದಸ್ಯರನ್ನು ಸೇರಿಸಬೇಡಿ, ಇದರಲ್ಲಿ ಆ ಕಾರ್ಯ ಮಾಡಿದವರೇ ಬಹಳಷ್ಟು ಸದಸ್ಯರಿದ್ದಾರೆ ಎಂದಾಗ ಮೂರನೇ ವಾರ್ಡಿನ ಸದಸ್ಯರು ಈ ಕಾರ್ಯ ಮಾಡಬೇಕು ಎಂದರು. ನಂತರ ಮುಂದುವರೆದು ಮಾತನಾಡಿ, ಮಾವಿನಕೆರೆಯ ದಂಡೆಗೆ ಒತ್ತುವರಿಯಾಗುತ್ತಿದೆ ಎಂದಾಗ ಸ್ವತಃ ಉಪ ಮಹಾಪೌರಾಯುಕ್ತ ಸಾಜಿದ್ ಸಮೀರ್ ಅದನ್ನು ಅಲ್ಲಗಳೆದರು. ಈಗ ಅದು ನಿಂತಿದೆ ಎಂದು ವಾದಿಸಿ ಬೇಕಿದ್ದರೆ ಈಗ ಹೋಗಿ ನೋಡಿ ಎಂದರು.
ರಾಯಚೂರು ನಗರದಲ್ಲಿರ್ತಕ್ಕಂಥ ಸುಮಾರು ನೂರ ಹತ್ತು ಶಾಲೆಗಳು ಸರ್ಕಾರಿ ಶಾಲೆಗಳಿದ್ದಾವೆ. ಆ ಶಾಲೆಗಳು ಒಂದು ದಿನ ಆದರೂ ನಗರಸಭಾ ಸದಸ್ಯರು, ಗೆದ್ದಂತ ಸದಸ್ಯರು ಒಂದು ದಿನ ಮುಂಜಾನತ್ತು ಆ ಶಾಲೆಯಲ್ಲಿ ಒಂದು ಮಕ್ಕಳ ಜೊತೆಗೆ ಟೀ ಕುಡಿದು ಬಂದಿರತಕ್ಕಂಥ ಇತಿಹಾಸನೇ ಇಲ್ಲ ಅಂತಕ್ಕಂಥ ಸಹಿತ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಮುಖ್ಯವಾಗಿ ಅಂತ ಶಾಲೆಗಳಲ್ಲಿ ಶಾಲೆಗಳು ಸ್ವಚ್ಛವೇ ಇಲ್ಲ. ಆ ಶಾಲೆಗಳಲ್ಲಿ ಗುಟ್ಕ, ಸಿಗರೇಟು, ಗಾಂಜಾ ಸೇರ್ತಕ್ಕಂಥ ಮಕ್ಕಳು ಇದಾರೆ ಆ ಗ್ರೌಂಡ್ನಲ್ಲಿ. ಇಂಥದನ್ನ ಸರಿಪಡಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಬದಲಾವಣೆ ಮಾಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ನಗರಸಭೆ ಸದಸ್ಯರು ಮಾಡ್ಬೇಕಂತ ಈ ಒಂದು ವೇದಿಕೆ ಮುಖಾಂತರ ಮಾಡ್ತಾ ಇದ್ದೀನಿ. ಜೊತೆಗೆ ಆ ಶಾಲೆಗಳಿಗೆ ಸ- ಸಣ್ಣ ಪುಟ್ಟ ಅನುದಾನವನ್ನ ಕುಡಿಯುವ ನೀರು ನೀರು ಆಗಿರ್ಬೋದು, ಆ ಒಂದು ಶಾಲೆಯ ವಾತಾವರಣದಲ್ಲಿ ಗ್ರೌಂಡ್ನಲ್ಲಿ ಸ್ವಚ್ಛತೆಗೆ ಸುತ್ತಮುತ್ತ ಸ್ವಚ್ಛತೆಗಾಗಿ ಹಣವನ್ನ ಮೀಸಲಿಡಬೇಕಂತ ಈ ಒಂದು ವೇದಿಕೆ ಮುಖಾಂತರ ಮನವಿ ಮಾಡ್ಕೊಳ್ತೀನಿ.
ಒಂದು ನಿಮಿಷ ನೀವು
ಪರ್ಸೆಂಟೇಜ್ ಹಣ ನಾನು ಪರ್ಸೆಂಟೇಜ್ ಕೇಳ್ತೀನಿ. ನೀವು ನೀವು ಹೇಳಿದ್ರಲ್ಲ, ಓಕೆ, ನಾವು ಡನ್, ನಾವು welcome.
ಪರ್ಸೆಂಟೇಜ್ ಹೇಳ್ರಿ. ಎಲ್ಲಾ ಸದಸ್ಯರಂತ ನೋಡಿ, ಎಲ್ಲಾ ಸದಸ್ಯರು ನೋಡಿ, ಎಲ್ಲಾ ಸದಸ್ಯರಿಗೆ ಹಂಗೆ ಎಲ್ಲ ಒಂದೇ ಮಾಡಬೇಡ್ರಿ ನೀವು.
ಒಂದು ಶಾಲೆ ಅಭಿವೃದ್ಧಿ ಆಗಿದೆ ನಾವು ಸಂತೋಷ ಪಡ್ತೀವಿ. ಆದ್ರೆ ಇಪ್ಪತ್ತೈದು ಶಾಲೆಗಳು
ಬೇಕಾದ್ರೆ ನಾವು ಸ್ಕೂಲಿಗೆ ಬಂದು ನಾವು ಸೈನ್ ಮಾಡಿರ್ತೀವಿ, ಹೋಗಿ ವಿಸಿಟ್ ಮಾಡ್ರಿ.
ಒಂದು ಒಳ್ಳೇದಾಯ್ತು, ನಮ್ಗೆ ಇವತ್ತು ಗೊತ್ತಾಯ್ತು, ಎಲ್ಲರ ಮಧ್ಯದಲ್ಲಿ ಗೊತ್ತಾಯ್ತು.
ಅದು ಆ ಕೆಲವ್ರು ಹೇಳ್ರಿ, ಎಲ್ಲ ಸದಸ್ಯರಿಗೆ ಅಂತ ಹೇಳ್ರಿ.
ಸಂತೋಷ, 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 ಸಂತೋಷ,
ಯಾರು ಹೋಗಂಗಿಲ್ಲ ಅವ್ರಿಗೆ ಹೇಳ್ರಿ.
ಸಂತೋಷ. ನಾನು ಹೇಳ್ತಾ ಇದ್ದೀನಪ್ಪ, ನನ್ನ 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 ಬೇಡಿಕೆ ನೀಡ್ತಾ ಇದ್ದೀನಿ.
ಹೋಗ್ ಹೋಗೋರ್ದು ಬಿಟ್ಟೋರ್ದು ಎಲ್ಲ
ನಾನೇನ್ ನಿಮ್ಮ ವಿರೋಧ ಅಲ್ಲ ನಾನು.
ಅದು ಇಡ್ರಿ,
ಹಾ
ಅದು ಬೇಡ
ಯಾರು ಪ್ರಾಬ್ಲಮ್ ಇದೆ ಅಲ್ಲಿ ಅಣ್ಣ? ಯಾರು
ಆ, ಆಯ್ತು ಆಯ್ತು. ನಮ್ಮ ರಾಯಚೂರು ನಗರದ ವಾರ್ಡ್ ನಂಬರ್ ಮೂರರಲ್ಲಿರ್ತಕ್ಕಂಥ ಶಾಲೆಗಳು ಆ, ಆಯ್ತು.
ಹಂಗೆ
ಅದಾದ ನಂತರ ಇನ್ನು ಉಳಿದಿರ್ತಕ್ಕಂಥ ಶಾಲೆಗಳು ಸಹಿತ ತೊಂದರೆ ಸ್ವಲ್ಪ ಸ್ವಚ್ಛತೆಯಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಶಾಲೆಗಳಿದಾವೆ. ಅಂತ ಶಾಲೆಗಳಿಗೆ ನೀವು ಮೀಸಲನ್ನ ಹಣವನ್ನಿಟ್ಟು ಆ ಶಾಲೆಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಮುಂದಾಗ್ತಾ ಮುಂದಾಗಬೇಕಂತ ಅದಕ್ಕೆ ಹಣವನ್ನು ಬಿಡುಗಡೆ ಮಾಡ್ಬೇಕಂತ ಈ ಒಂದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ನಲ್ಲಿ ಮೀಸಲಿಡ್ಬೇಕಂತ ಮನವಿ ಮಾಡ್ಕೊಳ್ತೀನಿ. ಮುಖ್ಯವಾಗಿ ರಾಯಚೂರು ನಗರದ ರಾಯಚೂರು ನಗರದ ಕೇಂದ್ರ ಇರ್ತಕ್ಕಂಥ ಕೆರೆ, ಅಧ್ಯಕ್ಷರೇ, ರಾಯಚೂರು ನಗರದಲ್ಲಿರ್ತಕ್ಕಂಥ ಕೆರೆ, ಆ ಕೆರೆ ಪ್ರತಿನಿತ್ಯ ಕಸವನ್ನ ತುಂಬುತ್ತಾನೇ ಇದ್ದಾರೆ. ಆ ತುಂಬೋದನ್ನ ಬ- ರದ್ದುಪಡಿಸಿ ಅದಕ್ಕಾದ ಒಂದು ಗೋಡೆ ಗೋಡೆಯನ್ನು ಕ- ಈಗಾಗಲೇ ಅಭಿವೃದ್ಧಿ ಮಾಡ್ಲಿಕ್ಕೆ ಅದೇನೋ ಹಣವನ್ನು ಬಿಡುಗಡೆ ಮಾಡಿದ್ರಿ. ಆದ್ರೆ ಅದು ಅದು ಆಗ್ಲಿಕ್ಕೆ ಇನ್ನೂ ಒಂದು ವರ್ಷ ಒಂದೂವರೆ ವರ್ಷ ಬೇಕಾಗುತ್ತೆ. ಆದ್ರೆ ಅಷ್ಟರೊಳಗಡೆನೆ ಕೆರೆ ತುಂಬುತ್ತಾ ಇದೆ, ಕಸ ತುಂಬುತ್ತಾ ಇದೆ. ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕು. ಅದನ್ನ ಸಹಿತ ರದ್ದುಪಡಿಸಲಿಕ್ಕೆ ಅದಕ್ಕಾದ ಒಂದು ಒಂದು ನಿಮ್ಮ ಸಿಬ್ಬಂದಿಗಳನ್ನಿಟ್ಟು ಅದಕ್ಕೆ ಮೀಸಲನ್ನ ಹಣವನ್ನು ಬಿಡು ಇಡು ಇಟ್ಟು ಇಡ್ಬೇಕಂತ ಮನವಿ ಮಾಡ್ಕೊಳ್ತೀನಿ. ಈ ಬೇಸಿಗೆ ಕಾಲ ಇದೆ ಸರ್,
ಹಲೋ ಹಿರಣ್ಣ ಸಾಹೇಬ್ರೆ, ಕೆರೆ ಅಭಿವೃದ್ಧಿ ಕೆಲಸ ಚಾಲು ಆಗಿದೆ ಆಲ್ರೆಡಿ. ಅಲ್ಲಿ ಹೋಗಿ ಒಂದ್ಸಲ ವಿಸಿಟ್ ಮಾಡಿ.
ಕಸ ಹಾಕ್ತಾ ಇದ್ದಾರೆ,
ಕಸ ಎಲ್ಲಿ ಈಗ ಆಗಲ್ಲ, ಮೊದಲು ಹಾಕಿದ್ದು.
ಈಗಲೂ ಹೇಳ್ತಾ ಇದ್ದೀನಿ.
ನೀವು ನೋಡಿ ಹೋಗಿ, ಆಗಲ್ಲ ಎಲ್ಲ.
ಆ, ಆಯ್ತು ಸರ್, ನಾನು ಅಲ್ಲಿ.
ಎಲ್ಲ ಕೆಲಸ ಮಾಡಕತ್ತಾರ ಆಲ್ರೆಡಿ ಅಭಿವೃದ್ಧಿ ಕೆಲಸ ಚಾಲು ಆಗ್ಯದ.
ಇತ್ತು sir, twenty four hours sir ಅಲ್ಲೇ ಇರ್ತಾ ಇದ್ರು. ಕೆಲಸ ಚಾಲಾಗಿದೆ ಅಂತ ಹೇಳಿಬಿಟ್ಟಿನಿ ನಾನು ಆಲ್ರೆಡಿ.
ಇಲ್ಲಲ್ಲ, ಕಸನೂ ಬಂದ್ ಮಾಡ್ಯಾರ.
ಆದ್ರೆ ಕಸ ಹಾಕ್ತಾ ಇದ್ರು ಅಂತ ಹೇಳ್ತಾ ಇದ್ರು.
ಇಲ್ಲಲ್ಲ, ಕಸಾನು ಬಂದ್ ಮಾಡ್ಯಾರ.
ಅದಕ್ಕೆ ಒಂದ್ ಇಬ್ರು ಮನುಷ್ಯರು ಇಡ್ರಿ ಸ್ವಚ್ಛ ಅಲ್ಲಿ ಒಬ್ಬ ಮನುಷ್ಯ.
ಕಸ ಏನು ಹಾಕಲ್ಲ ಈಗ.
ಬಿಜೆಪಿ ಮುಖಂಡ ರವೀಂದ್ರ ಜಲ್ದಾರ್ ಮಾತನಾಡಿ, ತಮ್ಮ ಹದಿಮೂರನೇ ವಾರ್ಡಿನಲ್ಲಿ ನಿರ್ಮಾಣವಾಗುತ್ತಿರುವ ಕಾಮಗಾರಿಗಳಿಗೆ ಹಣ ಒದಗಿಸಬೇಕು ಮತ್ತು ಕುಡಿಯುವ ನೀರಿನ ವಿಚಾರದಲ್ಲಿ ಪದೇ ಪದೇ ರಿಪೇರಿಗೆ ಬರುತ್ತಿರುವ ನೀರು ಸರಬರಾಜು ಯಂತ್ರಗಳ ಬದಲಾವಣೆಗೆ ಮನಸ್ಸು ಮಾಡಬೇಕು ಎಂದರು.
ಒಂದು ಸಲಹೆ ಸರ್, ನನ್ನ ವಾರ್ಡ್ ಬಂದು tail end, Rampur head water ವರ್ಕ್ಸಿಂದ ಬಂದು ನನ್ನ ward tail end, Krishna water head water works ಬಂದ್ರು ನನ್ನ ward tail end sir. Actually ಅಲ್ಲಿ ಭಾಳ ನೀರಿನ ತೊಂದರೆ ಆಗ್ತಾ ಇದೆ ನಮಗೆ. ಎಲ್ಲ ರೀತಿಯಿಂದ ಪೋಲ್ ಆಗ್ತಾನೆ ಇದೆ ನೀರು, ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಯಾಕಂದರೆ ರೈಸಿಂಗ್ ಮೇನ್ಗಳಿಗೆ ಭಾಳಷ್ಟು ಇದೆ, ಅದನ್ನು ಆದಷ್ಟು ಕಂಟ್ರೋಲ್ ಮಾಡಬೇಕಂತ ನಿಮ್ಮಲ್ಲಿ ನಾನು ಸವಿನಯ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಟೆಕ್ನಿಕಲಿ ಈಗಾಗಲೇ ನಮ್ಮ ರಾಂಪುರ ಜಲಾಶಯದಲ್ಲಿ ಒಂದೇ ರಿಸರ್ವರ್ಗೆ ನೀರು ಸರ್ ಇದು ಮಾಡ್ತಾ ಇದೀವಿ ಸರ್, ಕಲೆಕ್ಟ್ ಮಾಡ್ತಾ ಇದೀವಿ. ಅದ್ರ ಜೊತೆಯಲ್ಲಿ ಒಂದು ಲ್ಯಾಂಡ್ ಇದೆ ಸರ್. ಈಗಾಗಲೇ ಹಲವಾರು ಸಲ ನಾವು ಸೆಕೆಂಡ್ ರಿಸರ್ವರ್ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ನಾವು ಹಲವಾರು ಸಲ ಬೇಡಿಕೆ ಇಟ್ಟಿದ್ವಿ. ಈಗ ಬಂದಂಥ ನಮ್ಮ ಮಹಾನಗರ ಪಾಲಿಕೆ ಇನ್ನೂರು ಕೋಟಿ ಇನ್ನೂರು ಕೋಟಿ ಅಂತ ಪೇಪರ್ ಓದ್ತಾ ಇದೀವಿ ನಾವು. ಅದು ಇನ್ನೂರು ಕೋಟಿ ಬಂದದ್ರಲ್ಲಿ ದಯಮಾಡಿ on priority basis please take for second reservoir sir. Alternative ತೊಗೊಂಡ್ರೆ ಮಾತ್ರ ನಮ್ಮ ವಾರ್ಡ್ ನಂಬರ್ ಎರಡು, ಮೂರು, ಹದಿಮೂರು, ಹದಿನಾಲ್ಕು, ಹದಿನೈದು, ಹತ್ತು, ಒಂಬತ್ತು ಇವೆಲ್ಲ ಎಂಟು ಹತ್ತು ವಾರ್ಡ್ಗಳು ಭಾಳ ಅನುಕೂಲ. ರಾಂಪುರ ಹೆಡ್ ವಾಟರ್ ವರ್ಕ್ಸ್ ಬರುವಂಥ ನೀರು ಅನುಕೂಲ ಆಗ್ತದೆ ಸರ್ ನಮಗೆ. ಅದ್ರ ಜೊತೆಯಲ್ಲಿ ಸ್ಪೇರ್ ಆಗಿ ಯಾವುದೇ ಒಂದು ಮೋಟ್ರ್ಗಳು ಟೆಂಡರ್ ಆಗಿದೆ ಸರ್, ಇದುವರೆಗೆ ದರದಲ್ಲಿದ್ದಾರೆ, ಮತ್ತೆ ಟೆಂಡರ್ ಕ್ಯಾನ್ಸಲ್ ಆಗ್ತಾನೇ ಇದೆ. ಫೈವ್ ಸಿ ಆರ್ ಅದು ಯಾಕೆ ಆಗ್ತಾ ಇದೋ ಗೊತ್ತಿಲ್ಲ. Technically what is going on, sorry. ಯಾಕಂದರೆ ಈಗಾಗಲೇ ನಿನ್ನೆ ತಾನೇ ನಮ್ಮ ಇಂಜಿನಿಯರ್ ಹೇಳ್ಕೊತಾ ಇದ್ದಾರೆ, ಗೇರ್ ಹೋಗಿದೆ ಅಂತ ಹೇಳ್ತಾರೆ ಸರ್. ಅದಕ್ಕಿಂತ ಮುಂಚೆ ಬೇರಿಂಗ್ ಹೋಯ್ತು ಅಂತ ಹೇಳ್ತಾರೆ. ಒಂದು ಸಲ ಮೋಟ್ರ್ ಬಂದಾದ್ರೆ ನನ್ನ ವಾರ್ಡ್ ಕನಿಷ್ಠ ಆರು ಏಳು ದಿನ ನೀರು ಬರ್ಬೇಕಾಗ್ತದೆ ನನ್ನ ವಾರ್ಡ್. ಭಾಳ ದುಃಖದಿಂದ ಹೇಳ್ತಾ ಇದ್ದೀನಿ ಸರ್, ಯಾಕಂದ್ರೆ ಭಾಳ ಅನುಕೂ ಅನಾನುಕೂಲ ಇದೆ ನಮಗೆ. ಒಂದು ಬೇರಿಂಗ್ ಹೋದ್ರೆ ಕನಿಷ್ಠ ಮೂರು ದಿನ ನಾಲ್ಕು ದಿನ ಆಗುತ್ತೆ. ನನ್ನ ಮತ್ತೆ ರೀಚ್ ಆಗ್ಬೋದು ಆ turn ward number twenty seven, twenty eight, twenty five, twenty six, seventeen, eight ಇವೆಲ್ಲ ಮುಗಿದ ನಂತರ ನಾನು ವಾರ್ಡ್ ಬರ್ಬೇಕು ಸರ್ ನೀರು. ಹಿಂಗಾಗಿ ಭಾಳ ಇಕ್ಕಟ್ಟಾಗಿ ಭಾಳ ತೊಂದರೆ ಆಗ್ತದೆ. ಅದಕ್ಕೆ ಯಾವುದೇ ರೀತಿಯಾದ ಮೆಷಿನರೀಸ್ ಫೇಲ್ ಆಗದೆ ಸ್ಪೇರ್ ಇಡಬೇಕಂತ ಈ ಅನುದಾನದಲ್ಲಿ ಇಟ್ಕೋಬೇಕಂತ ನಮ್ಮದೊಂದು ವಿನಂತಿ. ಟೋಟಲಿ ನಗರಸಭೆಯಿಂದ ಕನ್ಸ್ಟ್ರಕ್ಟೆಡ್ ಆದಂಥ ಕಾಂಪ್ಲೆಕ್ಸ್ಗಳು ರಾಯಚೂರು ನಗರದಲ್ಲಿ ಕನಿಷ್ಠ ಒಂದು ನಾನ್ನೂರು ಐನೂರು ಕಾಂಪ್ಲೆಕ್ಸ್ ಇದೆ ಸರ್, ಶಾಪ್ಸ್ ಕಾಂಪ್ಲೆಕ್ಸ್. ನಮ್ಮ ಶ್ರೀನಿವಾಸ್ ಅವರು ಪದೇ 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 ನಮ್ಮ ಜನರಲ್ ಬಾಡಿ ಮೀಟಿಂಗಲ್ಲಿ ಹೇಳ್ತಾನೆ ಇರ್ತಾರೆ. ಅದು ಯಾಕೆ ಆಗ್ತಾ ಇಲ್ಲ ಗೊತ್ತಿಲ್ಲ. ಅದು ಆಲ್ರೆಡಿ ಆಕ್ಷನ್ ಮಾಡಬೇಕು ಅಂತ ಗುರುಸಿದ್ದ ಸಾಹೇಬರೆಲ್ಲ ತಗೊಂಡ್ರು, ಮತ್ತೆ ಸ್ಟೇನು ವೇಕೇಟ್ ಮಾಡಿಸಿದ್ರು sir. It was stay sir actually last time. ಅದ್ರ ಜೊತೆಯಲ್ಲೇ ಸರ್ ಒಂದೇ ಒಂದು ಉಸ್ಮಾನಿಯಾ ಮಾರ್ಕೆಟ್ ಇದೆ, ಮಹಾನಗರ ಪಾಲಿಕೆ ಆದಂಥ ಇತಿಹಾಸ ರಾಯಚೂರು ನಗರಕ್ಕೆ ನಮ್ದು ಒಲ್ದು ಬಂದಿದೆ. ಅದಕ್ಕಾಗಿ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಸೂಪರ್ ಸ್ಪೆಷಾಲಿಟಿ ಆಗಿ ಒಂದು ಒಳ್ಳೆ ಸುಸಜ್ಜಿತವಾದ ಮಾರ್ಕೆಟ್ಗಳು ಮಾಡಬೇಕು. ಅದ್ರ ಜೊತೆಯಲ್ಲಿ ನಮ್ಮಲ್ಲಿ ವಾರ್ಡ್ ನಂಬರ್ ಹನ್ನೆರಡರಲ್ಲಿ ಇದ್ದಂಥ ಸ್ಲಾಟರ್ ಹೌಸ್ ಇಮಿಡಿಯೇಟ್ ಆಗಿ ಶಿಫ್ಟ್ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ರಜಾಕ್ ಉಸ್ತಾದ್ ಮಾತನಾಡಿ, ನಗರದ ಸಮಸ್ಯೆಗಳನ್ನು ನಾಗರಿಕರಿಗೆ ಹೇಳಿಕೊಳ್ಳಲು ಒಂದು ಸಹಾಯವಾಣಿ ಸ್ಥಾಪಿಸಿ, ಬೀದಿ ನಾಯಿಗಳ ಕಾಟ ತಪ್ಪಿಸಿ, ಸಮರ್ಪಕ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ನಿರ್ಗತಿಕರ ಕೇಂದ್ರ ಸೂಕ್ತ ನಿರ್ವಹಣೆ, ಬೀದಿ ದೀಪಗಳ ಅಳವಡಿಕೆಗೆ ಆದ್ಯತೆಗಳನ್ನು ನೀಡಬೇಕು ಎಂದರು.
ಒಂದು ರಿಡ್ರೆಸಲ್ ಸೆಲ್ ಮಾಡ್ರಿ, ಒಂದು ಟ್ವಿಟರ್ ಅಕೌಂಟ್ ಕೊಡ್ರಿ, ಒಂದು ವಾಟ್ಸಪ್ ಅಕೌಂಟ್ ಕೊಡ್ರಿ. ಎಲ್ಲರಿಗೆ ಆ ಸಮಸ್ಯೆಗಳನ್ನ ನಿಮಗೆ ಫಾರ್ವರ್ಡ್ ಮಾಡ್ತಾರೆ. ಅದಕ್ಕೆ ಆಪರೇಟ್ ಮಾಡ್ಲಿಕ್ಕೆ ಒಬ್ಬನಿಗೆ ಇಡ್ರಿ. ಅವರು ಅದನ್ನ ರಿಸೀವ್ ಮಾಡಿ ಸಂಬಂಧಪಟ್ಟವ್ರಿಗೆ ಕಳಿಸಿ ಅಲ್ಲಿಂದ ರಿಪ್ಲೈ ತಗೊಂಡು ಮತ್ತೆ ವಾಪಸ್ ಕಳಿಸೋ ಕೆಲಸ ಮಾಡ್ರಿ, ಆಗಿದೆ ಕೆಲಸ ಅಂತ. ಬಹಳ ಕಡೆ ಲೈಟ್ ಹೋಗಿರ್ತದೆ ಸರ್, ಯಾರಿಗೆ ಹೇಳ್ಬೇಕಂತ ಗೊತ್ತಿಲ್ಲ. ಯಾಕೆ ಕತ್ಲೆ ಇದೆ ಅಂದ್ರೆ ವೈರು ಕಟ್ ಆಗಿರ್ತದೆ, ಅದನ್ನ ಹಾಕೋರ್ ಗತಿ ಇರಂಗಿಲ್ಲ. ಯಾರಿಗೆ ಹೇಳ್ಬೇಕಂತ ಯಾರಿಗೆ ಗೊತ್ತಿಲ್ಲ. ಇಲ್ಲಿ ಒಂದು ಯಾವ್ದೋ ಲ್ಯಾಂಡ್ ಫೋನ್ ಇದೆ, ಅದು ಎಂದೂ ರಿಸೀವ್ ಆಗೋದಿಲ್ಲ, ಅದು ಕೆಟ್ಟದು ಐತು ಗೊತ್ತಿಲ್ಲ. ಹಾಗಾಗಿ ಒಂದು ರಿಡ್ರೆಸಲ್ ಸೆಲ್ ಮಾಡ್ರಿ ಎಲ್ಲಾ ಸಮಸ್ಯೆಗಳಿಗೆ. ಅಲ್ಲಿಗೆ ಬರ್ಲಿ, ಅಲ್ಲಿಂದ ರಿಪ್ಲೈ ಆಗ್ಲಿ. ಅದಾದ್ರೆ ಖಂಡಿತವಾಗಿಯೂ fifty percent Raichur problem solve ಆಗ್ತದೆ. ಆಮೇಲೆ ನಿಮ್ಮ ನಿಮ್ಮ ಈ ಕಸ ತೆಗೆಯೋರು ಒಂದೇ ವಾರ್ಡಿಗೆ ದಿನ ಹೋಗ್ತಾರೆ, ಕೆಲವೊಂದು ವಾರ್ಡ್ಗಳಿಗೆ ಹೋಗೋದಿಲ್ಲ. ಅದೆಲ್ಲ ಸಮಸ್ಯೆ ಅದ್ರ ಮೂಲಕ ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತದೆ ಸರ್. ಆಮೇಲೆ ಈ ಫುಟ್ಪಾತ್ಗೆ ವೆಂಡರ್ಸ್ ಇದ್ದಾರೆ ಸರ್, ಸ್ಟ್ರೀಟ್ ವೆಂಡರ್ಸ್ ಅಂತ. ಇತ್ತೀಚೆಗೆ ಅಂಗಡಿಗಳನ್ನೆಲ್ಲ ನೀವು ತೆಗೆದಾಕಿದ್ದೀರಿ. ನೀವು ಜಾಗಗಳನ್ನ ಗುರುತಿಸ್ರಿ, ಗುರುತಿಸಿ ಒಳ್ಳೆ ಸ್ಟ್ರೀಟ್ ವೆಂಡರ್ಸ್ಗೆ ಒಂದು ಪಾರ್ಕ್ ಅನ್ನ ಮಾಡ್ರಿ, ಫುಡ್ ಪಾರ್ಕ್ ಟೈಪ್. ಕೆಲವೊಂದ್ ಕಡೆ ಫುಡ್ಗೆ ಪಾರ್ಕ್ ಕೊಡ್ರಿ, ಕೆಲವೊಂದ್ ಕಡೆ ಫ್ರೂಟ್ಸ್ಗೆ ಪಾರ್ಕ್ ಕೊಡಿ, ಕೆಲವೊಂದ್ ಕಡೆ ಬೇರೆ ಬೇರೆ ಶಾಪ್ಗಳಿಗೆ ಜಾಗ, ಹಾ ಅವೆಲ್ಲವೂ ಕೂಡ ನೀವು ಬೇರೆ ಬೇರೆ ಕಡೆ ಕೊಡಿ. ಎಲ್ಲವೂ ಕಾನ್ಸಂಟ್ರೇಟ್ ಆಗಿ ತೀನ್ಗಂದಿಲಿ ಬಂದ್ರೆ ಟ್ರಾಫಿಕ್ ಜಾಮ್ ಆಗ್ತದೆ. ನೀವು ಎಸ್ ಪಿ ಆಫೀಸ್ ಮುಂದೆ ಜಾಗ ಇದೆ, ಆ ಡಿ ಸಿ ಮನೆ ಹಿಂದ್ಗಡೆ ಜಾಗ ಇದೆ, ಬೇರೆ ಬೇರೆ ಕಡೆ ನಿಮ್ಗೆಲ್ಲ ಗೊತ್ತಿದೆ. ಆ ಜಾಗಗಳನ್ನ ಗುರುತಿಸಿ ಸ್ಟ್ರೀಟ್ ವೆಂಡರ್ಸ್ಗೆ ಒಂದು ಪಾರ್ಕ್ ಅನ್ನ ಮಾಡಿಕೊಟ್ರೆ, ಬಳ್ಳಾರಿಯಲ್ಲಿ ಬಹಳ ಚೆನ್ನಾಗಿ ಮಾಡಿದ್ದಾರೆ, ಬೇಕಾದ್ರೆ ನಿಮ್ಮ ಅಧಿಕಾರಿಗಳನ್ನ ಅಲ್ಲಿ ಕಳಿಸಿ ಚೆಕ್ ಮಾಡ್ಬೋದು. ತುಮಕೂರಲ್ಲಿ ಚೆನ್ನಾಗಿ ಮಾಡಿದ್ದಾರೆ, ಅದನ್ನ ನೀವು ಚೆಕ್ ಮಾಡ್ಬೋದು ಅಂತ. ಎಸ್, ಬಳ್ಳಾರಿಯಲ್ಲಿ ಬಹಳ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಬಸ್ ಸ್ಟ್ಯಾಂಡ್ ಹತ್ರ, ಅದನ್ನ ಮಾಡಿದ್ರೆ ಒಳ್ಳೇದಾಗ್ತದೆ ಅನ್ನುವಂಥದ್ದು. ಆಮೇಲೆ ರಾಯಚೂರು ನಗರದ ಬಹಳ ದೊಡ್ಡ ಸಮಸ್ಯೆ ಸರ್, ಇತ್ತೀಚೆಗೆ ಒಂದು ನಾಯಿ ಕಡ್ದು ಒಂದು ಹುಡುಗಿ ತೀರ್ಕೊಂಡು ಹೋಗಿದ್ದಾಳೆ. ಬಹಳಷ್ಟು ಮಕ್ಕಳಿಗೆ ನಾಯಿ ಕಡ್ದು ಹಾಸ್ಪಿಟಲೈಸ್ ಆಗಿದ್ದಾರೆ ಬೇರೆ ಬೇರೆ ಸಂದರ್ಭದಲ್ಲಿ. ಆ ಬೆಂಗಳೂರು ನಗರದಲ್ಲಿ ಡಾಗ್ ಪಾರ್ಕ್ ಅಂತಿದೆ ಸರ್. ಆ ಎಲ್ಲಾ ನಾಯಿಗಳನ್ನ ಅಲ್ಲಿ ತಗೊಂಬಂದು ಅವರು ಇದನ್ ಮಾಡಿದ್ದಾರೆ. ಇತ್ತೀಚೆಗೆ ಗುಲ್ಬರ್ಗಾ ಮಹಾನಗರ ಪಾಲಿಕೆಯವರು ಸದಸ್ಯರು ಮತ್ತು ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಆ ಪಾರ್ಕ್ ಅನ್ನ ನೋಡ್ಲಿಕ್ಕೆ ಬೆಂಗಳೂರಿಗೆ ಹೋಗಿದ್ರು. ನಾನು ರಿಕ್ವೆಸ್ಟ್ ಮಾಡ್ತೇನೆ, ಈ ನಾಯಿಗಳ ಕಾಲಕ್ಕೆ ಎಲ್ಲರಿಗೂ ಸಾಕಾಗಿದೆ, ನಗರಸಭೆ ಸದಸ್ಯರಿಗೂ ಕಿರಿಕಿರಿ ಆಗಿದೆ ಅದು. ಆ, ಹಾಗಾಗಿ ಆ ಪಾರ್ಕ್ ನಿರ್ಮಾಣ ಮಾಡೋದ್ರ ಬಗ್ಗೆ ತಾವು ಕೂಡ ಅಧಿಕಾರಿ ಮತ್ತು ನಾ ಒಂದ್ ನಾಲ್ಕು ಜನ ಸದಸ್ಯರನ್ನ ಅಲ್ಲಿ ಕಳಿಸಿ, ಬೆಂಗಳೂರಿಗೆ ಕಳಿಸಿ ಅದನ್ನ ಚೆಕ್ ಮಾಡ್ತಕ್ಕಂಥ ಕೆಲಸ ಮಾಡಿ, ಅದನ್ನ ಸಾಧ್ಯ ಆದ್ರೆ ರಾಯಚೂರಿನಲ್ಲಿ ಇಂಪ್ಲಿಮೆಂಟ್ ಮಾಡಬಹುದು ಅಂತ ನಾನು ಭಾವಿಸ್ತೇನೆ sir. Drinking water sir, Raichur ನಗರದಲ್ಲಿ ಎರಡು ಕಡೆಯಿಂದ ಡ್ರಿಂಕಿಂಗ್ ವಾಟರ್ ಸಪ್ಲೈ ಆಗ್ತದೆ. ಆದ್ರೆ ನಿಮ್ಮ ಹತ್ರ ಟ್ರೀಟ್ಮೆಂಟ್ ಪ್ಲಾಂಟ್ ಇರ್ಬೋದು, ಆದ್ರೆ ವಾಟರ್ ಟೆಸ್ಟಿಂಗ್ ಯೂನಿಟ್ ಇಲ್ಲ. ನೀವು ಆ ನೀರಿನ ಸ್ಯಾಂಪಲ್ ತಗೊಂಡು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಗೆ ಕಳಿಸ್ತೀರಿ, ಅವ್ರು ತಗೊಂಡು ಮೂರ್ನಾಲ್ಕು ದಿನ ಆದ್ಮೇಲೆ ಅದನ್ನ ಟೆಸ್ಟ್ ಮಾಡಿ ಇದು ನೀರು ಸರಿ ಇಲ್ಲ ಅಂತ ರಿಪೋರ್ಟ್ ಕಳಿಸ್ತಾರೆ. ಅಷ್ಟೊತ್ತಿಗೆ ಜನ ಕುಡಿದು ಸತ್ತಿರ್ತಾರೆ.
ಇದು ಆಗಿರುವಂಥದ್ದು. ಒಂದು ವಾರ ಆದ್ಮೇಲೆ, ಎಂಟು ದಿನ ಆದ್ಮೇಲೆ, ಹದಿನೈದು ದಿನ ಆದ್ಮೇಲೆ ನೀರಿನ ರಿಪೋರ್ಟ್ ಬರ್ತದೆ ಸರ್ ನಗರಸಭೆಗೆ. ನಂದೇನಂದ್ರೆ, ನೀವು ಎ- ನಿಮ್ಮ ಎರಡು ಯೂನಿಟ್ ಅವ ಟ್ರೀಟ್ಮೆಂಟ್ ಪ್ಲಾಂಟ್ಗಳನ್ನ ಎರಡರ ನಡುವೆ ಒಂದು ಕಡೆ ನೀವು ವಾಟರ್ ಟೆಸ್ಟಿಂಗ್ ಲ್ಯಾಬ್ ಅನ್ನ ಮಾಡ್ಕೊಳ್ಳಿ. ನೀರು ಸರಬರಾಜು ಆಗೋದಕ್ಕಿಂತ ಮುಂಚೆಗೆ ಅದನ್ನ ನೀವು ಟೆಸ್ಟ್ ಮಾಡಿ ರಿಪೋರ್ಟ್ ತಗೊಳ್ತಕ್ಕಂಥ ಕೆಲಸ ಮಾಡಬೇಕು ಅನ್ನುವಂಥದ್ದು.
ಕೆಲವರು ಇ ಖಾತಾ, ಬಿ ಖಾತಾ ಬಗ್ಗೆ ಮಾತನಾಡಿದರಲ್ಲದೆ ಮಹಾನಗರ ಪಾಲಿಕೆಗೆ ಆದಾಯದತ್ತ ಚಿತ್ತ ಹರಿಸಬೇಕು ಎಂದು ಸಲಹೆ ನೀಡಿದರು.
ಜಮಾ ಬಗ್ಗೆ ಒಂದಿಷ್ಟು ನನ್ನ ಒಂದು ಕೋರಿಕೆ ಇದೆ ಸರ್, ನಮ್ಮ ಸಮಸ್ಯೆನೂ ಕೂಡ ಇದೆ. ಈ ಖಾತಾನ, ಎ ಖಾತಾನ, ಬಿ ಖಾತಾನ, O L O O L R ಅದು ಆಯ್ತಾ, ಇಲ್ಲ ಆಶ್ರಯ ಯೋಜನಾ, ಎಲ್ಲ ವಾರ್ಡ್ಗಳಲ್ಲಿ ಎಲ್ಲಿ ಅನಧಿಕೃತ ಬಡಾವಣೆಗಳದಾವ, ಎಲ್ಲಿ ಅನ ಅನಧಿಕೃತ ಅಂತ ತೀರ್ಮಾನ ಆಗಿದೆ, ಅದಕ್ಕೆ ನೀವು ಖಾತಾನೆ ಕೊಡಕ್ಕಾಗಲ್ಲ ಅಂತಂದ್ರೆ ನೀವು ಯಾವ ರೀತಿ ಅಭಿವೃದ್ಧಿ ಪಡಿಸ್ತೀರಿ? ನೀವು ರಸ್ತೆಗಳು ಮಾಡ್ತಾ ಇದ್ರಿ, ಚರಂಡಿಗಳು ಮಾಡ್ತಾ ಇದ್ರಿ, M L A fund, M P fund, H K D P fund, ನಗರಸಭೆ ಫಂಡು ಎಲ್ಲ ಪೋಲ್ ಮಾಡ್ತಾ ಇದ್ದೀರಿ. ನೀವು ಮೂಲತಃ ನಾವು ಎಲ್ಲಿ ಬಡಾವಣೆಗಳಲ್ಲಿ ಇದೀವಿ, ಆ ಬಡಾವಣೆಗಳಲ್ಲಿ ಅಭಿವೃದ್ಧಿನೇ ಆಗ್ತಾ ಇಲ್ಲ. ನಮ್ಮ ಹಣ ಎಲ್ಲೋ ಹೋಗ್ತಾ ಇದೆ. ಅದು ಎಂ ಎಲ್ ಎ ಗ್ರಾಂಟ್ಗಳಲ್ಲಿ, ಎಲ್ಲ ಎಂ ಎಲ್ ಸಿ ಗ್ರಾಂಟ್ಗಳಲ್ಲಿ ಅನಾಧಿಕೃತ ಆಗ್ತಾ ಇದೆ. ನೀವು ಸಿಂಗಲ್ ವಿಂಡೋ ಮಾಡಬೇಕು. ನೀವು ಮೊದಲು ಎ ಖಾತಾ ಅಂತ ಡಿಕ್ಲೇರ್ ಮಾಡಿ, ಇಲ್ಲ ನೀವು ಬಿ ಖಾತಾ ಅಂತ ಡಿಕ್ಲೇರ್ ಮಾಡಿ. ಸರ್ಕಾರಿ ಜಾಗ, ರಸ್ತೆಗಳು, ಖರಾಬ್ ರಸ್ತೆಗಳನ್ನು, ಖರಾಬ್ ಲ್ಯಾಂಡ್ಗಳನ್ನ ಬಿಟ್ಟು ಮಿಕ್ಕ ಎಲ್ಲ ತೀರ್ಮಾನ ಮಾಡಿ, ಒಂದು ಬಿ ಖರಾಬ್ ಅಂತ ತೀರ್ಮಾನ ಮಾಡಿ ಖಾತಾ ಕೊಡಿ, ಅದಕ್ಕೊಂದಿಷ್ಟು ಟ್ಯಾಕ್ಸ್ ತಗೊಳ್ಳಿ.
ಸಿಪಿಐಎಂ ಜಿಲ್ಲಾ ಕಾರ್ಯದರ್ಶಿ ಕೆಜಿ ವೀರೇಶ್ ಅವರು ಮಾತನಾಡಿ, ನಗರದಲ್ಲಿ ನಲವತ್ತು ಫೀಟ್ ರಸ್ತೆ ಅಗಲೀಕರಣ ಮಾಡಬೇಕು. ಬೃಹತ್ ಗಾತ್ರದ ಲಾರಿಗಳ ಸಂಚಾರವನ್ನು ಬೈಪಾಸ್ ಮೂಲಕ ಹೋಗುವ ವ್ಯವಸ್ಥೆ ಮಾಡಬೇಕು. ಅಲ್ಲದೆ ನಗರದಲ್ಲಿ ಶುದ್ಧ ನೀರು ಸರಬರಾಜು ಸಮರ್ಪಕವಾಗಿ ಎಲ್ಲಾ ವಾರ್ಡ್ಗಳಲ್ಲಿ ದೊರೆಯಬೇಕು. ಅಲ್ಲದೆ ಸ್ಲಂ ಜನರಿಗೆ ಹಕ್ಕುಪತ್ರ ವಿತರಣೆ ಮಾಡಬೇಕು ಎಂದರು.
ಸೊ ಹೀಗಾಗಿ ಇರ್ತಕ್ಕಂಥ ಎಲ್ಲ ರಸ್ತೆಗಳನ್ನು ನಲವತ್ತು ಫೀಟ್ ರಸ್ತೆಗಳನ್ನು ಇವತ್ತು ಅಗಲೀಕರಣ ಮಾಡಬೇಕು. ಹೆವಿ ವೆಹಿಕಲ್ಸ್ ಏನ್ ಬರ್ತದೆ ಅದನ್ನೆಲ್ಲವನ್ನು ಕೂಡ ಬೈಪಾಸ್ಗೆ ಡೈವರ್ಟ್ ಆಗುವಂತ ರೀತಿಯಲ್ಲಿ ಒಂದು ಕೆಲಸ ಆಗ್ಬೇಕು. ಜೊತೆಗೆ ಕೃಷ್ಣಾ ನದಿಯಿಂದ ಸುಮಾರು ಮೂವ ಇಪ್- ಆ, ಇಪ್ಪತ್ತು ಅದ ಹದಿನೈದರಿಂದ ಇಪ್ಪತ್ತು ವಾರ್ಡ್ಗಳಿಗೆ ನೀರು ಪೂರೈಕೆ ಆಗ್ತಾ ಇದೆ. ಆ ನೀರು ಡೈರೆಕ್ಟ್ ನೇರವಾಗಿ ನಲ್ಲಿಗಳ ಮೂಲಕ ಬಿಡ್ತಾರೆ, ಯಾವುದೇ ಶುದ್ಧೀಕರಣ ಇಲ್ಲ. ಹಿಂಗಾಗಿ ಆ ನೀರುಗಳನ್ನು ಒಂದು ಟ್ಯಾಂಕ್ ಅನ್ನ ನಿರ್ಮಾಣ ಮಾಡೋ ಮೂಲಕ ಅಲ್ಲಿ ಶುದ್ಧೀಕರಣ ಮಾಡಿ ಇವತ್ತು ನಳಗಳಿಗೆ ಬಿಟ್ಟಾಗ ಜನರ ಒಂದು ಆರೋಗ್ಯ ರಕ್ಷಣೆಯನ್ನು ಕೂಡ ನೀವು ಮಾಡಲಿಕ್ಕೆ ಇದಾಗ್ತದೆ. ಈಗಾಗಲೇ ನಮ್ಮ
ಬಿಜೆಪಿ ಸದಸ್ಯ ಇ ಶಶಿರಾಜ್ ಮಾತನಾಡಿ, ಆಯವ್ಯಯದಲ್ಲಿ ನಗರಸಭೆಯಿಂದ ಎಷ್ಟು ಆಯ ಬರಲಿದೆ ಎನ್ನುವುದು ನಿಗೂಢವಾಗಿದೆ. ಮಹಾನಗರ ಪಾಲಿಕೆಗೆ ಬಂದಿರುವ ಎರಡ್ನೂರು ಕೋಟಿ ಅನುದಾನ ಹಂಚಿಕೆ ವಿಷಯವಾಗಿ ಒಂದು ವಿಶೇಷ ಸಭೆ ನಡೆಸಿದರೆ ಅಲ್ಲಿ ವಿಸ್ತೃತವಾಗಿ ಚರ್ಚೆ ಮಾಡಲು ಅನುಕೂಲವಾಗುತ್ತದೆ. ಅದನ್ನು ಶೀಘ್ರದಲ್ಲಿ ಕರೆಯುತ್ತೀರಿ ಎಂದು ಭಾವಿಸುತ್ತೇನೆ ಎಂದರು.
ದಲ್ಲಿ ಮೇಂಟೆನೆನ್ಸ್, ಆನ್ಯುವಲ್ ಮೇಂಟೆನೆನ್ಸ್ ಅಲ್ಲಿ ನಮ್ಮ ಹತ್ರ ಯಾವ ಇಲ್ಲ ಸರ್. ಇವತ್ತು ನಮ್ಮ ಹತ್ರ ಪೈಪು ಗೀಪು ಬೇಕಂತಂದ್ರೆ ಆನ್ಯುವಲ್ ಮೇಂಟೆನೆನ್ಸ್ ಬಹಳ ಸಮಸ್ಯೆ ಸರ್. ಪೈಪ್ಸ್ ಆಯ್ತು, ವಾಲ್ಸ್ ಆಯ್ತು, ಎಲ್ಲ ಸಾರ್ವಜನಿಕರು ಅಥವಾ ಸದಸ್ಯರೇ ಆಗುವಂತ ಪರಿಸ್ಥಿತಿ ಇದೆ ಸರ್. ಅದನ್ನ ನೀವು ಈ ನಮ್ಮ ಬಜೆಟ್ ನಲ್ಲಿ ಅದು ಒಂದು ಸರ್. ಆಮೇಲೆ ಏನ್ ನಮ್ಮ ವೆಹಿಕಲ್ಸ್ಗಳು ಏನಾರ ಆಯ್ತಂದ್ರೆ ಅವಕ್ಕ ಟೈರು ರಿಪೇರಿಸಿಗೆ ನಾವು ಸರ್ ಗ್ಯಾರೇಜ್ ಇಲ್ಲ. ಅದಕ್ಕೆ ನಮ್ಮದೇ ಒಂದು ನಗರಸಭೆ ಗ್ಯಾರೇಜು, ನಮ್ಮ ನಗರಸಭೆ ಆನ್ಯುವಲ್ ಮೇಂಟೆನೆನ್ಸ್ಗೆ ಪೈಪ್ಸ್ ಅದಕ್ಕೊಂದು ಪ್ರಾವಿಷನ್ ಇಡ್ಬೇಕು ಸರ್. ಆಮೇಲೆ U G D maintenance separate ಮಾಡ್ಬೇಕು ಸರ್. ಅದು ಕೇವಲ ಇನ್ಕಮ್ ಬಜೆಟ್, ಅದಕ್ಕೂ ನೀವು ಬಜೆಟ್ ಪ್ರಾವಿಷನ್ ಕೊಡ್ಬೇಕು ಸರ್. ಹಾ, ಆಮೇಲೆ ಸರ್ ಇನ್ನೊಂದು ಸರ್, ಈ ಅನುದಾನದಲ್ಲಿ ಫೈವ್ ಪರ್ಸೆಂಟ್ ಏನೋ ಹ್ಯಾಂಡಿಕ್ಯಾಪ್ಸ್ ಇವರಿಗೆ ಅನುದಾನ ಮೀಸಲಿತ್ತು, ಅದೇನೋ ಅನುದಾನ ಕೊಡ್ತಾ ಇದ್ದಾರಾ, ಅದು ಉಪಯೋಗ ಮಾಡ್ತಾ ಇದ್ದಾರಾ ಅನ್ನೋದು. ತ್ರೀ ಪರ್ಸೆಂಟ್ ಫೈವ್ ಫೈವ್ ಇತ್ತು, ಅದು ಏನ್ ಮಾಡ್ತಾ ಇದಾರ ಅಂತ ಸ್ವಲ್ಪ ಅದೊಂದು ಮಾಹಿತಿ ಕೊಡ್ಬೇಕು ಸರ್ ಸಭೆಗೆ. ನೀವೆಲ್ಲ ಅದಕ್ಕೆ ಗ್ರಾಂಟ್ ಅಮೌಂಟ್ ಅಷ್ಟೇ ಮೆನ್ಷನ್ ಮಾಡಿದ್ದೀರಿ, ನಗರಸಭೆ ಅನುದಾನ ಎಷ್ಟಿದೆ, ಅದೇನಾಗ್ತಾ ಇದೆ, ಅದ್ರ ಬಗ್ಗೆ ಏನೂ ಮಾಹಿತಿ ಇಲ್ಲ ಇದರಲ್ಲಿ. ಅಲ್ಲ, ಒಂದೇ ಪೈ ಇಲ್ಲ, ಗೊತ್ತಾಗಬೇಕಲ್ಲ ಸಾರ್ವಜನಿಕರಿಗೆ. ಹಂಗಾಗಿ ದಯವಿಟ್ಟು ಅದೊಂದು ಎಷ್ಟು ಅನುದಾನ ಇದೆ, ಆಮೇಲೆ ಅದು ಯಾವ ರೀತಿ ಇದು ಮಾಡ್ತಾರೆ ಅಂತ ಹೇಳ್ತಾ. ಆಮೇಲೆ ಸರ ಈಗ ನಾವು ಬರೀ ಎರಡ್ನೂರು ಕೋಟಿ ಅನುದಾನನ ಸರಿಯಾಗಿ ಉಪಯೋಗ ಆಗ್ಬೇಕಂದ್ರೆ ಅದನ್ನ ಎಲ್ಲಾ ಸದಸ್ಯರಿಗೆ ತಮ್ಮ ತಮ್ಮ ಮತ್ತೆ ಪ್ರಮುಖರಿಗೆಲ್ಲ ಕರೆದು ನೀವು ಒಂದು ಸಭೆ, ಒಂದು ವಿಶೇಷ ಸಭೆ ಅತಿ ಶೀಘ್ರದಲ್ಲಿ ಮಾಡಿದಾಗ ಮಾತ್ರ ನಾವು ಅದನ್ನ ಸಂಪೂರ್ಣವಾಗಿ ಮಾತಾಡಕ್ಕೆ ನಮ್ಗೆ ಅವಕಾಶ ಆಗ್ತದೆ ಸರ್.
ಜೆಡಿಎಸ್ ಮುಖಂಡ ರಾಜು, ದಲಿತ ಮುಖಂಡ ಜನಾರ್ದನ್ ಸೇರಿದಂತೆ ವಿವಿಧ ಸಂಘಟನೆಯ ಹಾಗೂ ನಾಗರಿಕರು ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದರು.
ಇಡೀ ನಮ್ಮ ರಾಯಚೂರು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಮ್ಮ ನಗರಸಭೆ ಸಂಬಂಧಪಟ್ಟಂಥ ಸ್ಥಳಗಳನ್ನು ಕಬ್ಜೆ ಮಾಡಲಾರ್ದೆ ಅದನ್ನು ಗುರುತಿಸಬೇಕಂತೇಳಿ ಮಾಡಬೇಕಾಗಿ ಮಾನ್ಯರಲ್ಲಿ ವಿನಂತಿಸಿಕೊಳ್ತೇನೆ. ನಮ್ಮದು ನಗರಸಭೆಯಲ್ಲಿ ಈಗಾಗಲೇ ನಮ್ಮ ಬಜೆಟ್ನಲ್ಲಿ ನಾನು ಕಳೆದ ಎರಡು ಮೂರು ವರ್ಷಗಳಿಂದ ನಮ್ಮ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ನಮ್ಮ ವಿದ್ಯಾರ್ಥಿಗಳಿಗೆ ಸಂವಿಧಾನಬದ್ಧವಾಗಿ ನಮಗೆ ಬರ್ತಕ್ಕಂಥ ಸವಲತ್ತುಗಳನ್ನು ಇದುವರೆಗೆ ಅದರಲ್ಲಿ ಬಜೆಟ್ನಲ್ಲಿ ಇಡ್ತಾರೆ, ಆದರೆ ನಮ್ಗೆ ಅದನ್ನ ಅನುದಾನವನ್ನು ಬರ್ತಾ ಇಲ್ಲ. ನಾನು ಇದ್ರ ಬಗ್ಗೆ ಮಾನ್ಯ ಸೆಕ್ರೆಟರಿಯೇಟ್ಗೆ ಕೊಟ್ಟಿದ್ದೀವಿ. ಮೊನ್ನೆ ನಮ್ಮ ಇಲ್ಲಿ ಮೀಟಿಂಗ್ನಲ್ಲಿ ನಮ್ಮ ಪೀರಿಯಡ್ನಲ್ಲಿ ನಾನು ಎರಡು ಸಲ ಮೂರು ಸಲ ಹೇಳಿದ್ದೀನಿ ಸರ್. ಇದ್ರ ಬಗ್ಗೆ ಬಹಳ ನಮ್ಮ ಜನಾಂಗಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಬರ್ತಕ್ಕಂಥ ಸವಲತ್ತುಗಳನ್ನು ಸಂವಿಧಾನಬದ್ಧವಾಗಿ ನಾವು ಕೇಳ್ತಕ್ಕಂಥ ವಿಷಯವನ್ನು ಇಲ್ಲಿ ಮಾಡಬೇಕಾಗಿ ಮತ್ತೆ ಬಜೆಟ್ನಲ್ಲಿ ಪ್ರತ್ಯೇಕವಾಗಿ ಆ ಹಣವನ್ನು ಮತ್ತೆ ಬೇರೆದಕ್ಕೆ ಯಾವುದಕ್ಕೂ ಉಪಯೋಗ ಮಾಡಬಾರ್ದು ಸರ್. ಅದು.
ನಲವತ್ಮೂರು ಘೋಷಣೆಯಾದ ಸ್ಲಮ್ಗಳಿದ್ದಾವೆ ಸರ್. ಇಪ್ಪತ್ತೆಂಟು ಸ್ಲಮ್ಗಳು ಅಘೋಷಿತ ಸ್ಲಮ್ಗಳು, ಅಂದ್ರೆ ಅದನ್ನ ಗುರುತಿಸಲಾದಂತ ಗುರುತಿಸಲಾರದಂತ ಸ್ಲಮ್ಗಳಿದ್ದಾವೆ. ಆ ಸ್ಲಮ್ಗಳಲ್ಲಿ ಸುಮಾರು ಐವತ್ತು ಸಾವಿರಕ್ಕೂ ಮೇಲ್ಪಟ್ಟು ಜನಸಂಖ್ಯೆ ವಾಸವಾಗಿ ವಾಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಮಹಿಳೆಯರಿಗೆ ಶೌಚಾಲಯಗಳೇ ಇಲ್ಲ, ಬೈಲಿ ಹೋಗ್ತಾ ಇದ್ದಾರೆ ಸರ್. ಇವತ್ತಿನ ದಿನಗಳಲ್ಲಿ, ಇವತ್ತಿನ ದಿನಮಾನಗಳಲ್ಲಿ ಏನು ಮಹಾನಗರ ಪಾಲಿಕೆ ಅಂತೇಳಿ ನಾವು ಮೇಲ್ಜ ಮೇಲ್ದರ್ಜೆಗೆ ಹೋಗ್ತಾ ಇದ್ದೀವಿ. ಆದ್ರೆ ನಮ್ಮ ಸ್ಲಮ್ಗಳಲ್ಲಿ ಇರ್ತಕ್ಕಂಥ ಮಹಿಳೆಯರು, ಬಡ ಜನರು ಅದೇ ಸ್ಥಿತಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇದುವರೆಗೂ ಒಂದು ಈ ಖಾತಾ ಮುಟೇಶನ್ ನೀಡಿಲ್ಲ. ಮಾ- ಮಾನ್ಯ ಗುರುಸಿದ್ದೇಶ್ ಸಾರು ಕಮಿಷನರ್ ಇದ್ದಾಗ ಮೂರ್ ಸಾವಿರ ಹಕ್ಕುಪತ್ರ ಅರ್ಜಿಗಳನ್ನ ಸಲ್ಲಿಸಿದ್ವು ಸರ್. ಈಗಾಗಲೇ ಆರ್ ಮಾರಪ್ಪ ಸರ್ನು ಇದ್ದಾರೆ, ಅವ್ರ ಗಮನಕ್ಕೂ ಇದೆ ಸರ್ ಈ ವಿಷಯ. ಹಂಗಾಗಿ ಈ ಮೂರ್ ಸಾವಿರ ಹಕ್ಕುಪತ್ರಗಳಿಗೆ ಈ ಖಾತಾ ಮುಟೇಶನ್ ಶೀಘ್ರದಲ್ಲಿ ನೀಡಿದ್ರೆ ಮಹಾ ಮಹಾನಗರ ಪಾಲಿಕೆಗೆ ತೆರಿಗೆ ಬರ್ತದೆ ಸರ್. ಈಗ ಇನ್ನು ಏಳು ಸಾವಿರ ಹಕ್ಕುಪತ್ರಗಳಿಗೆ ಕೂಡ ನೀವು ಈ ಖಾತಾ ಮುಟೇಶನ್ ನೀಡಿದ್ರೆ ಅವು ತೆರಿಗೆ ಸಂಗ್ರಹಣೆ ಆಗ್ತಾ ಇದೆ. ದಯಮಾಡಿ ಈ ವಿಷಯನ ತಾವು ಬಹಳ ಸೀರಿಯಸ್ ಆಗಿ ಯೋಚನೆ ಮಾಡ್ಬೇ ಮಾಡ್ಬೇಕಂತ ಹೇಳಿ ಕೇಳ್ಕೊಳ್ತೇವೆ.
ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ತಿಂಗಳಕ್ಕೆ ಪ್ರತಿಯೊಂದು ವಾರ್ಡಿಗೆ ಒಂದು ಬಿ ಕುಂದುಕೊರತೆ ಸಭೆ ಅಂತೇಳಿ ಕುಂದುಕೊರತೆ ಸಭೆ ಅಂತೇಳಿ ಮಾನ್ಯ ಮಹಾಪೌರರು, ಉಪಪೌರರು, ತಾವು ಎಲ್ಲ ಅಧಿಕಾರಿಗಳು ಸೇರಿ, ಕಂದಾಯ ಅಧಿಕಾರಿಗಳು, ಜೆ ಇ ಸೆಕ್ಷನ್ ಎಲ್ಲರೂ ಸೇರಿ ಪ್ರತಿಯೊಂದು ತಿಂಗಳ ಪ್ರತಿಯೊಂದು ಒಂದೊಂದು ವಾರ್ಡ್ ಕುಂದುಕೊರತೆ ಸಭೆ ಅಂತೇಳಿ ಮಾಡಿದ್ರೆ ಇದಕ್ ಇದರಿಂದ ಬಹಳಷ್ಟು ಸಾರ್ವಜನಿಕರಿಗೆ ಬಹಳ ಅನುಕೂಲಕರ ಆ, ವಿಷಯ ಆಗುತ್ತೆ ಸರ್. ತದನಂತರ ನಮ್ಮ ರಾಯಚೂರಿನಲ್ಲಿ ಮೂಲಭೂತ ಸೌಕರ್ಯ ಜೊತೆಗೆ ಈ ನಮ್ಮ ರಾಯಚೂರಿನಲ್ಲಿ ಹಳೆಯ ಕೋಟೆಗಳು ಇವೆ ಸರ್, ಬಹಳಷ್ಟು ಹಳೆಯ ಕೋಟೆಗಳು ಇವೆ. ಆ ಆ ಕೋಟೆಗಳನ್ನ ಸ್ವಲ್ಪ ತಾವು ಗಮನದಲ್ಲಿ ತಗೊಂಡು ಬಹಳ ಸೌಂದರ್ಯೀಕರಣ ಮಾಡಿ ಒಂದು ಟೂರಿಸಂ ಟೈಪ್ ಮಾಡಿದ್ರೆ ಬಹಳ ಒಳ್ಳೇದಂತೇಳಿ ನಮ್ದೊಂದು ಮನವಿ ಸರ್. ಇಷ್ಟನ್ನು ಹೇಳಿ ನನಗೆ.
ಪೌರರಾದ.
ಅಂದ್ರೂ ಕೂಡ ಅದಕ್ಕ ಲೇಟೆಸ್ಟ್ ಟೆಕ್ನಾಲಜಿ ಬಂದಿದೆ. ಪೈಪ್ ಲೈನ್ ಹಚ್ಚಿ ಬಟನ್ ಚಾಲು ಮಾಡಿದ್ರೆ ರೆಗ್ಯುಲರ್ ಆಗಿರುತ್ತೆ, ಜನರುಗಳು ತೊಂದರೆ ಆಗಲ್ಲ. ಅಲ್ಲಿ ಎಲ್ಲೆಲ್ಲೋ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ದೊಡ್ಡ ದೊಡ್ಡ ಪೈಪ್ ಲೈನ್ಗಳು ವಾಟರ್ ಬಿಟ್ಟಿರ್ತಾರೆ. ಇಲ್ಲಿ ಜನರು ಬಾ ಅಂದ್ರೆ ಹೆಂಗ್ ಬರ್ತದೆ ಸರ್? ಅದಕ್ಕೆ ನೀವು ಗಮನ ಕೊಡ್ಬೇಕಂತ ಹೇಳಿ ನಾನು ಅದನ್ನು ಬಯಸುತ್ತೇನೆ. ಇದು ಅಲ್ಲದೆ ಬೇರೆ ರೋಡಿನಲ್ಲಿ ಸಣ್ಣ ಸಣ್ಣ ಗಲ್ಲಿನಲ್ಲಿ ಚಿಕ್ಕದಾಗಿದ್ರೆ ಕೂಡ ಬಹಳ ವಾಹನಗಳು ತಿರುಗಾಡ್ತಾವೆ, ಅದನ್ನ ಅಗಲೀಕರಣ ಮಾಡ್ಬೇಕಂತ ಹೇಳಿ ನಾನು ಬಯಸುತ್ತೇನೆ ಅಂತ ಹೇಳಿ.
आप हर जगह ये देख सकते हैं कि रायचूर में कहीं भी रोड डाली जाती है तो उसमें हर आदमी जो भी शहर का रहता है वो अपनी मर्ज़ी चलाता है और काम करने वाले भी अपनी मर्ज़ी चलाते हैं। उसमें क्या होता है कि टीपू सुल्तान रोड जो ज़माने से नहीं बनी थी, चंद साल पहले बनी है, लेकिन उसमें इतने स्पीड ब्रेकर्स डाल दिए गए हैं कि गाड़ी चलाने वाले को मुश्किल है कि वो कभी भी गिर सकता है। और अभी जो रिसेंटली गालिब नगर की रोड बनी है उसमें भी इतने स्पीड ब्रेकर्स डाले गए हैं, ये नहीं होना चाहिए। और सबसे बड़ी बात यह है कि गालिब नगर की जो रोड बनाई गई है, जितना पहले रोड थी उतनी ही रोड डाली गई, और जो पहले का हिस्सा जो कि भी दीवार से लगा हुआ है उसको किसी ने कोई छिया नहीं, छुआ ही नहीं है। आप एक बार विजिट करके देखिए।
ಕೊನೆಯಲ್ಲಿ ಮಾತಾಡಿದ ಆಯುಕ್ತ ಜುಬಿನ್ ಮಹಾಪಾತ್ರ, ನನ್ನ ಬಳಿ ಮಂತ್ರದಂಡವಿಲ್ಲ, ಎಲ್ಲರ ಸಹಕಾರದೊಂದಿಗೆ ಉತ್ತಮ ತಂಡ ರಚಿಸಿಕೊಂಡು ನಿಯಮಾನುಸಾರವಾಗಿ ಕಾರ್ಯನಿರ್ವಹಿಸಲಾಗುತ್ತದೆ. ಮಹಾನಗರದ ಸ್ವಚ್ಛತೆಯಲ್ಲಿ ನಾಗರಿಕರ ಪಾತ್ರ ದೊಡ್ಡದಿದೆ, ಅದನ್ನು ನಿಭಾಯಿಸಬೇಕು ಎಂದು ಅವರು ನಾವು ಜನರಲ್ಲಿ ಜಾಗೃತಿ ಮೂಡಿಸುತ್ತೇವೆ, ಅದಕ್ಕೆ ಅವರು ಜಗ್ಗದಿದ್ದಲ್ಲಿ ದಂಡಂ ದಶಗುಣಂ ನಿಯಮಕ್ಕೂ ಸಿದ್ಧರಿದ್ದೇವೆ ಎಂದು ಎಚ್ಚರಿಕೆ ನೀಡಿದರು. ಮಹಾಪೌರರಾದ ಶ್ರೀಮತಿ ನರಸಮ್ಮ ನರಸಿಂಹಲು ಇದ್ದರು.
ನನ್ನ ಹತ್ರ ಯಾವುದೇ ರೀತಿಯ ಜಾದು ಮ್ಯಾಜಿಕಲ್ ವಾಂಡ್ ಇಲ್ಲ. ಸೊ ಏನ್ ಮಾಡಬೇಕು, ತಮ್ಮೊಟ್ಟಿಗೆ ನಾವು ಎಲ್ಲರೂ ಕೈ ಜೋಡಿಸಿ ಒಟ್ಟಾರೆ ಮಾಡಬೇಕು, ಒಂದು ತಂಡ ರೀತಿಯಲ್ಲಿ ಮಾಡಬೇಕು, ರಾಯಚೂರು ತಂಡ. ಸೊ ನಾನೇ ಒಬ್ಬರೇ ಚೇಂಜ್ ಮಾಡ್ಲಿಕ್ಕೆ ಬರಲ್ಲ, ಬರೀ ಸದಸ್ಯರು ಚೇಂಜ್ ಮಾಡ್ಲಿಕ್ಕೆ ಬರಲ್ಲ, ಮಹಾಪೌರರು ಒಂದು ಯಾವುದೊಂದು ವಿಚಾರಕ್ಕೆ, ಡಿ ಸಿ ಅವರು ಒಂದು ವಿಚಾರಕ್ಕೆ ಚೇಂಜ್ ಮಾಡ್ಲಿಕ್ಕೆ ಬರಲ್ಲ. So have to work as a team, number one. Number two, ತಾವುಗಳಿಗೆ ಏನೇನು ಪಾಯಿಂಟ್ ಹೇಳಿದ್ದೀನಿ, ಪ್ರತಿಯೊಂದು ಪಾಯಿಂಟ್ ಸಾಧ್ಯಷ್ಟು ನಾನು ಬರೆದುಕೊಂಡಿದ್ದೀನಿ. ಕೆಲವರು ಪಾಯಿಂಟ್ ಎಲ್ಲೆಲ್ಲೂ ಮಿಸ್ ಆಗಿತ್ತು, ಅವರದ್ದು ನನ್ನ ನಂಬರ್ ಕೂಡ ತಗೊಂಡಿದ್ದೀನಿ. I will reach out you personally, call ಮಾಡಿ ಮಾತಾಡ್ತೀನಿ ನಾನು ಮಾತನ್ನ. ಸೊ ನಂಬರ್ ಒನ್ ಪಾಯಿಂಟ್ ತಾವು ಹೇಳಿದಿರಿ, ಒಂದು ಕೆಲವರು ಹೇಳಿದಿರಿ ಆದಾಯ ಜಾಸ್ತಿ ಆಗಬೇಕು, ಕೆಲವರು ಹೇಳಿದಿರಿ ತಾವು ಟ್ಯಾಕ್ಸ್ ಜಾಸ್ತಿ ಮಾಡಬಾರದು, ಕೆಲವರು ಹೇಳಿದ್ರಿ ತುಂಬಾ ಕಡೆ ದೊಡ್ಡ ದೊಡ್ಡ ಕಮರ್ಷಿಯಲ್ ಪ್ರಾಪರ್ಟಿಗಳು ಕೂಡ ನಾವೇ ಈಗ ಇದನ್ನ ತೆರಿಗೆನ ಟ್ಯಾಕ್ಸ್ನ ಕಲೆಕ್ಷನ್ ಆಗ್ತಾ ಇಲ್ಲ ಅಂತ. ಅದು ಅಬ್ಸಲ್ಯೂಟ್ಲಿ ಕರೆಕ್ಟ್ ವಿಚಾರ. ಈಗ ನಾನೇ ನೋಡಿದ ಮಟ್ಟಕ್ಕೆ ಒಂದು ಇಪ್ಪತ್ತು ಒಂದು ಕೋಟಿ ಇಪ್ಪತ್ತು ಎರಡು ಕೋಟಿ ಎಷ್ಟು ಒಂದು ನಾವೇ ಈಗ ಒಂದು ಗುರಿ ಇಟ್ಟಿದ್ದೀವಿ. ನನ್ನ ಪ್ರಕಾರ ನಾನು ಎಷ್ಟು ನೋಡಿದ್ದೀನಿ, ಒಂದು ಏಳು ಎಂಟು ದಿವಸದಲ್ಲಿ ರಾಯಚೂರು ಬೇರೆ ಬೇರೆ ಕಡೆ ಹೋಗಿ, ನನ್ನ ಪ್ರಕಾರ ನಮ್ಮ ಹತ್ರ ತುಂಬಾ ಅವಕಾಶ ಇದೆ, ಅದನ್ನ ಹೆಚ್ಚುಗೊಳಿಸ್ಲಿಕ್ಕೆ ತುಂಬಾ ಅವಕಾಶ ಇದೆ. ಮತ್ತೆ ಆದಾಯ ಜಾಸ್ತಿ ಮಾಡದೆ ಯಾವುದೇ ರೀತಿಯ ನಗರ ಸಭೆ ಆಗಲಿ ಮಹಾನಗರ ಪಾಲಿಕೆ ಆಗಲಿ ಅದನ್ನ ಅಭಿವೃದ್ಧಿಗೊಳಿಸಲು ಸಾಧ್ಯ ಇರೋದಿಲ್ಲ. It will be impossible. ನಮಗೆ ಕಾಯ್ತಾ ಇರಬೇಕಾಗುತ್ತೆ ಗ್ರಾಂಟ್ಸ್ಗಳಿಗೆ. ಸೊ ಮುನಿಸಿಪಾಲಿಟಿ ಇದು ಒಂದು ಇಲಾಖೆ ಅಲ್ಲ, it is a body. ಇದು ಒಂದು ಬಾಡಿ ಅಂದ್ರೆ ಒಂದು ಬಿಸ್ನೆಸ್ ತರಾನೇ, ನಮ್ಮ ಸಾರ್ವಜನಿಕರು ನಮ್ಮ ಕಸ್ಟಮರ್ ತರಾನೇ. ಅವರಿಗೆ ನಮಗೆ ಸ್ಯಾಟಿಸ್ಫ್ಯಾಕ್ಟರಿ ಸೇವೆ ಕೊಡಬೇಕಿದ್ರೆ ನಮ್ಮ ಹತ್ರ ಆದಾಯ ಇರಬೇಕು, ನಮ್ಮ ಹತ್ರ ಸಂಬಳ ಇರಬೇಕು. ಸೊ ಅದರಿಂದ ಅದು ನನ್ನ ರಿಕ್ವೆಸ್ಟ್ ನಂಬರ್ ಟೂ. ಫಸ್ಟ್ ನಾನು ಹೇಳಿದ್ರೆ ನನಗೆ ಒಂದು ಎರಡು ಮೂರು ವಾರ ಕೊಡಿ. ಸೆಕೆಂಡ್ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಸ್ವಲ್ಪ ನಮ್ಮೆಲ್ಲರಿಗೆ, ನಮ್ಮ ಸದಸ್ಯರಿಗೆ ಮತ್ತೆ ನಮಗೆ ಒಂದು as a body, as corporation ಸ್ವಲ್ಪ ತಾವು ಎಲ್ಲರೂ ಯಾರ್ಯಾರು ಬಂದಿದ್ರಿ ಸ್ವಲ್ಪ ಸಹಕಾರವನ್ನು ನೀಡಬೇಕು. ಯಾರ್ಯಾರ್ದು ಟ್ಯಾಕ್ಸ್ ಪೆಂಡಿಂಗ್ ಇದೆ ದಯವಿಟ್ಟು ಈಗ ನಮ್ಮ ಟ್ಯಾಕ್ಸ್ ಟೀಮ್ ಎಷ್ಟೊಂದು ಇದೆ ಅದನ್ನ ನಾವು ಒಟ್ಟುಗೂಡಿಸಿ ಒಂದು ಡಿಸಿಪ್ಲಿನ್ ರೀತಿಯಲ್ಲಿ ಕಳಿಸ್ತಾ ಇದ್ದೀವಿ ಪ್ರತಿಯೊಂದು ವಾರ್ಡ್ಗೆ. ಸೊ ಮುಂದಕ್ಕೆ ನಾವೇ ಇನ್ನೂ ಕೂಡ ಹೈರಿಂಗ್ ಮಾಡ್ತೀವಿ ಬಿಲ್ ಕಲೆಕ್ಟರ್ಸು, ಮತ್ತೆ ಅದು ರೆವಿನ್ಯೂ ಡಿಪಾರ್ಟ್ಮೆಂಟ್ನ ಒಂದು ಡಿ ಸಿ ರೆವಿನ್ಯೂ ಹುದ್ದೆ ಕೂಡ ಇದೆ, ಅದನ್ನ ಸ್ವಲ್ಪ ನಾವೇ ಗಟ್ಟಿ ಮಾಡ್ತೀವಿ, ಸ್ವಲ್ಪ ದೃಢಗೊಳಿಸ್ತೀವಿ. ಅಲ್ಲಿವರೆಗೆ ದಯವಿಟ್ಟು ತಾವುಗಳು ಯಾರ್ಯಾರು ಸ್ವಲ್ಪ ಮನಸಾಕ್ಷಿ ಇಟ್ಕೊಂಡು ನಾವೇ ನಮ್ಮ ರಾಯಚೂರು ಸಿಟಿಗೋಸ್ಕರ ಟ್ಯಾಕ್ಸ್ ಪೇಮೆಂಟ್ ಮಾಡಲೇಬೇಕಾಗುತ್ತೆ. ಯಾಕೆಂದ್ರೆ ದುಡ್ಡು ಇಲ್ಲದೆ ನಮ್ಗೆ ಈಗ ಪೇಮೆಂಟ್ ಮಾಡ್ಲಿಕ್ಕೆ ಬರ್ತಾ ಇಲ್ಲ. So we are a loss making corporation. ನಾವು ನಾನು ನೋಡ್ತಾ ಇದ್ದೀನಿ ಅಕೌಂಟ್ಸ್ನ. ಸೊ ಗುರಿ ಏನಂತ ಹೇಳಿದ್ರೆ, ಕನಸು ಏನಂತ ಹೇಳಿದ್ರೆ, ಒಂದು ವರ್ಷ ಒಳಗಡೆ ನಾವೇ ಈಗ ಲಾಸ್ ಮೇಕಿಂಗ್ ಇಂದ ಪ್ರಾಫಿಟ್ ಮೇಕಿಂಗ್ ಮುನ್ಸಿಪಾಲಿಟಿ ಕಾರ್ಪೊರೇಷನ್ ಆಗ್ಬೇಕು. ಅದಕ್ಕೆ ನಮ್ಮ ಎಲ್ಲರದ್ದು ಸಹಕಾರ ಬೇಕು, ನಂಬರ್ ಒನ್. ನಂಬರ್ ಟೂ ವಿನಂತಿ. ನಂಬರ್ ತ್ರೀ, ಕಸ ಬಗ್ಗೆ ತಾವು ಎಲ್ಲರೂ ಹೇಳಿದ್ರಿ, ನಾವೆಲ್ಲ ಕಡೆ ನೋಡ್ತಾ ಇದ್ದೀವಿ ಹೇಗಿದೆ ನಮ್ಮ ಸಿಟಿ ಅಂತ. ಅದನ್ನ ಸ್ವಚ್ಛಗೊಳಿಸ್ಲಿಕ್ಕೆ ನಾವೇ ಖಂಡಿತ ಈಗ ನನ್ನ ಬಾಡಿ ಒಟ್ಟಿಗೆ ಮತ್ತೆ ಎಲ್ಲರೊಟ್ಟಿಗೆ ಚರ್ಚೆ ಮಾಡಿ ಒಂದು ಡ್ರೈವ್ ರೀತಿಯಲ್ಲಿ ನಾವೇ ಲಾಂಚ್ ಮಾಡ್ತೀವಿ.